ಗೆಳೆಯ, ಇವತ್ತೇನು ಕೆಲಸ ಮಾತಾಡುತ್ತೆ ಮಾತಾಡುತ್ತೆ ಅಂತಿರ್ತೀವಲ್ಲ, ನೋಡಿ ಇವತ್ತೆಲ್ಲ ಏನಿಲ್ಲಿ ಹೌಸ್ಫುಲ್ ಆಗಿದೆ ಟ್ರೈಲರ್ ನೋಡೋದಕ್ಕೆ. ಹೀಗೆ ಥಿಯೇಟ್ರಲ್ಲಿ ಕೂಡ ಹೌಸ್ಫುಲ್ ಆಗುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಪ್ರೀತಿ ಇರಲಿ. ಎಲ್ರಿಗೂ ಧನ್ಯವಾದಗಳು.
Thank you. Revanna Naik sir, ತಾವು ಮಾತಾಡ್ತೀರಿ ಎರಡು ಮಾತು ಸರ್. ಇವರು ನಮ್ಮ ಸಾಹಿತಿ, ಚಿತ್ರ ಸಾಹಿತಿಗೊಂದೆರಡು.
ಎಲ್ರಿಗೂ ನಮಸ್ತೆ. ಇವತ್ತೇನು ಕೋರ ಟ್ರೈಲರ್ ನೋಡ್ದೋ ಎಲ್ರೂ, ಕತೆ ಈಗ ಆರಂಭ ಅಂತ ಹೇಳ್ಬಿಟ್ಟೇನೆ ಮೂರು ಸಿಂಹಗಳ ಆರ್ಭಟ ಸ್ಟಾರ್ಟ್ ಮಾಡಿದ್ದಾವೆ. ಒಂದು ಸೇನೆ ಕಟ್ಕೊಂಡು ಎಲ್ಲ ಸೇನಾ ಮುಖಂಡರು ಇಲ್ಲಿದ್ದಾರೆ. ಒಬ್ರಿಗಿಂತ ಒಬ್ರು ಅದ್ಭುತವಾಗಿ ಅವರವರ ಕೆಲಸಗಳನ್ನ ಮಾಡಿದ್ದಾರೆ. ನೆಕ್ಸ್ಟ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ಅಂತಿರ್ತೀವಿ ನಾವು ಯಾವಾಗ್ಲೂ. ಭಾಳ ತುಂಬ ಚೆನ್ನಾಗಿ ಮಾಡಿದ್ಯಾ ಗೆಳೆಯ, ಭಾಳ ಖುಷಿ ಆಗುತ್ತೆ. ನಾನು ಅವನು ಯಾವಾಗಲೂ ಮಾತಾಡ್ಬೇಕಾದ್ರೆ ಹೇಳ್ತಿರ್ತೀವಿ, ನಾವು ಮಾತು ಜಾಸ್ತಿ ಆಡೋದಕ್ಕಿಂತ ಕೆಲಸ ಮಾತಾಡ್ತಿರ್ಬೇಕು ಅಂತ. ಇವತ್ತು ಕೆಲಸ ಮಾತಾಡ್ತಿದೆ, ನಿಮಗೆಲ್ರಿಗೂ ಅದು ಖುಷಿ ಕೊಟ್ಟಿದೆ ಅಂತ ನಾನು ಭಾವಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು. Thank you.